ಕಾರ್ತೀಕನ ಕಿತಾಪತಿ.
ಅಣ್ಣ, ಏನು ಗೊತ್ತಾ, ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾರು ಫೋನ್ ಮಾಡಿರಿ. ಫೋನ್ ಮಾಡಿ, ಮಗ ಹಿಂಗೆ ಒಂದು 20,000 ಅಮೌಂಟ್ ಸಿಕ್ಕಿದೆ, ಜೊತೆಗೆ ಡಾಕ್ಯುಮೆಂಟ್ ಇದೆ, ಏನು ಮಾಡಲಿ ಕೇಳ್ರಿ ಅಷ್ಟೇ. ಆಮೇಲೆ ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ.
ಬಿಡ್ತೀನಿ, ಇರಿಟೇಷನ್ ಇರಿಟೇಷನ್.
ಹಲೋ ಹಲೋ, ಎಲ್ಲಿದಿ?
ಮನೆ.
ಮನೇನ ಸರಣಿ ಒಂದು 20,000 ರೂಪಾಯಿ ಅಮೌಂಟ್ ಸಿಕ್ಕಿತ್ತು ಇಲ್ಲಿ.
ಹಾ.
ಏನು ಮಾಡೋಣ ಅಂತ.
ನನಗೆ ಕೇಳ್ರೆ ನಿಮಗೂ ಹೋಗೋಗಿ 20,000 ರೂಪಾಯಿ ಸಿಗ್ತೈತಂದ್ರೆ ನನ್ ಕಿವಿಗೆ ಹೂ ಇಡಕ್ ಬರ್ತಿದ್ದೀರಾ?
ತಮಾಷೆ ಅಲ್ಲ, ನಿಜ.
ಅದೇ ನನ್ ಕಿವಿಗೆ ಹೂ ಇಡೋದ್ ಬೇಡ, ಮುಚ್ಕೊಂಡ್ ಇಡರೇ ಫೋನ್.
ಸರಿ ಸರಿ.
ಹಲೋ ಪಾಪಾ, ಎಲ್ಲಿದ್ದೀರಾ? ಏ, ಇಲ್ಲಿ ನಾವು ನಮ್ಮ ಫ್ರೆಂಡ್ಸ್ ಕಾಜಿ ಬರ್ತಾ ಇದ್ವಿ. ಏ, ಇಲ್ಲಿ ಯಾವುದೋ ಒಂದು ಫೈಲ್ ಸಿಕ್ತು, ಫೈಲು ಹಾಸ್ಪಿಟ್ಲದು. ಅದರಲ್ಲಿ 20,000 ದುಡ್ಡು ಮತ್ತು ಎಂಥ ಡಾಕ್ಯುಮೆಂಟ್ ಎಲ್ಲ ಐತಿ. ಈ ಹುಡ್ಗನ್ ಕೇಳಿದ್ರೆ ನಿಮ್ಮ ಅಪ್ಪನ ಫೋನ್ ಮಾಡಿ ಎಂತ ಮಾಡೋದಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ. ಅದಕ್ಕೆ ಮಾಡಿದೆ. ಅಲ್ಲಿ ಇದಕ್ಕೆ ಕೊಡಲ ಪೊಲೀಸ್ ಸ್ಟೇಷನಿಗೆ?
ಎಲ್ಲಿದೆ ಮಗ? ಏನಾಗಿತ್ತು ಗೊತ್ತಾ ಈಗ? ಇಲ್ಲಿ ಪೇಟೆಯಲ್ಲಿ ಹೋಗ್ತಾ ಇದ್ದೆ, ರೋಡ್ ಮೇಲೆ ಒಂದು 20,000 ಅಮೌಂಟು, ಒಂದು ಡಾಕ್ಯುಮೆಂಟ್ ಸಿಕ್ಕೈತೆ. ಎಂತ ಮಾಡೋಣ?
ಏನ್ ಡಾಕ್ಯುಮೆಂಟ್?
ಏನೋ ಹಾಸ್ಪಿಟ್ಲ್ ಕಣ.
ಹಾಸ್ಪಿಟ್ಲ್?
ಹಾಂ, ಅದ್ರಲ್ಲಿ ಫೋನ್ ಮಾಡೋಕ್ಕೆ ಅದರಲ್ಲಿ ಏನು ನಂಬರ್ ಗಿಂಬರ್ ಏನೂ ಇಲ್ಲ. ಮಣಿಪಾಲ್ ಅಂತ ಇದೆ ಅದರಲ್ಲಿ.
ಸುಮ್ಮನೆ ಇಟ್ಕ ನೋಡೋಣ.
ಎಂತ ಮಾಡೋಣ?
ಎಂತ ಮಾಡ್ತಿ?
ಸಂಜೆ ಬಾ ನೀನು, ಜೂಜಿ ಹಾಕೊಂಡು ನೀನು ಜೂಜಿ.
ಹೊಡೆದ್ರೆ ಕಾಲ್ಡು ಸೌದೆ ಒಲೆಗೆ ಬಾಡು ಪಾತ್ರೆಗೆ.
ನಿಮ್ಗ ಪಾಪ ಬೇಡ ಕಣ, ಹಂಗೆಲ್ಲ ಮಾಡೋದು.
ಕೆಸಿನೋ ಆಡ್ತಿರ್ತೀಯಲ್ಲ.
ಏ, ಬೇಡ ಬೇಡ.
ಏಕೆ?
ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಪಾಪ.
ಮತ್ತೆ ಈಗ ಏನು ಮಾಡೋಣ ಅಂತೀಯ? ಅವರು ಅಂತೂ ಹುಡ್ಕೊ ಬರೋಕ್ಕಾಗಲ್ಲ ನಮ್ಮನ್ನ.
ನೋಡೋಣ, ಹೆಂಗಾರು ವಿಷಯ ವಿಷಯ ಬಂದು ತಲುಪ್ಸು ಗೊತ್ತಾಗ ಪಾಪ.
ಅಲ್ಲಿ ತನಕ ಇಂಟ್ರೆಸ್ಟಿಗೆ ಬಿಡೋಣ.
ಅಲ್ಲಿ ತನಕ ಇಂಟ್ರೆಸ್ಟ್ ಇಲ್ಲ, ಎಂತ ಬಿಡ್ತಿ ಮಗ, ಆಗತ್ತನ ಅದು.
ನಿಮ್ಮ ಬ್ಯಾಂಕಲ್ಲಿ ಮಾತಾಡಿ FD ಇಡೋಣ.
ಅದು ಹೌದಪ್ಪ.
ಎಂತ ಮಾಡೋಣ ಹೇಳೋ? ದೇವ್ರುಂಡಿ ಹಾಕ್ಲಾ?
ದೇವರುಂಡಿ ಹಾಕೋದು ಎಂತ ಮಾಡೋದು ಮರಿಯ?
ನೀ ಹೇಳು, ನಾನು ಯಾರಿಗೂ ಫೋನ್ ಮಾಡಿಲ್ಲ. ಸೂರ್ಯಂಗೆ ಮಾಡಿದರೆ ಎಣ್ಣೆ ಹೊಡಿಯೋಣ ಅಂತಾನೆ, ಅದಕ್ಕೆ ಅವನಿಗೆ ಮಾಡಿಲ್ಲ ಇನ್ನ.
ಇಟ್ಕೋ ಇಟ್ಕೋ.
ಇಟ್ಕೊಂಡೆ.
ಇಟ್ಕೊಂಡಿರ್ ಬರ್ಬೋದು ನೋಡೋಣ ಯಾರು.
ಒಂದು ಕೆಲಸ ಮಾಡು, ಸಂಜೆ ಬಾ, ನಿನ್ನ ಕೈಲೇ ಕೊಡ್ತೀನಿ. ಮತ್ತು ದೇವ್ರಿಗೆ ಗಿವ್ರಿಗೆ ಹಾಕ್ಬಿಟ್ರೆ ನಿಂಗೆ ತಟ್ಲಿ.
ಮಗ, ನೀ ಎಂತ ನೀಚ ತಲೆ ಮಗ.
<laughs>
ಹಲೋ ಹಲೋ, ಏನು ಗೊತ್ತಾ, ಇಲ್ಲಿ ರೋಡಲ್ಲಿ 20,000 ಅಮೌಂಟು ಡಾಕ್ಯುಮೆಂಟು ಬಿದ್ದಿದೆ. ಇಲ್ಲಿ ರೋಡಲ್ಲಿ 20,000 ಡಾಕ್ಯುಮೆಂಟು ಮತ್ತು ದುಡ್ಡು ಬಿದ್ದಿದೆ. ಏನು ಮಾಡಲಿ, ಎಂತ ಮಾಡಲಿ ಅಂತ ಕೇಳಿದ್ದು. ಹಾಂ ಇದೆ.
ದುಡ್ಡು ತಗೊಂಬರ್ತೀನಿ, ಡಾಕ್ಯುಮೆಂಟ್ ಮಾತ್ರ ವಾಪಸ್ ಕೊಡ್ತೀನಿ.
ಹಾಂ, ದುಡ್ಡು ತಗೊಬರ್ತೀನಿ, ಡಾಕ್ಯುಮೆಂಟ್ ಮಾತ್ರ ವಾಪಸ್ ಕೊಡ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ದುಡ್ಡು ತಗೊಬರ್ತೀನಿ, ಡಾಕ್ಯುಮೆಂಟು ವಾಪಸ್ ಕೊಡ್ತೀನಿ. ಬೇಡವಾ? ಸರಿ ಬಿಡಿ. ಹಾಂ ಹಾಂ ಸರಿ.
ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಮಗ, ಇದು ಒಬ್ರದ್ದು ಆಸ್ಪತ್ರೆದು ಮಣಿಪಾಲಿಂದು ಡಾಕ್ಯುಮೆಂಟ್ ಪೇಪರು ಮತ್ತು 20,000 ರೂಪಾಯಿ ಕ್ಯಾಶ್ ಸಿಕ್ಕಿದೆ. ಎಂತ ಮಾಡೋಣ? ಅವ್ರ ನಂಬರೆಲ್ಲ ಇದೆ ಕಣ. ಇಬ್ಬರು ಮೂರು ಜನ ಹೇಳಿದ್ರ ಹಿಂಗೆ ಅದು ಡಾಕ್ಯುಮೆಂಟು ಒಂದು ಅರ್ಧ ದುಡ್ಡು ಇಟ್ಕೊಂಡು ಅರ್ಧ ದುಡ್ಡು ಡಾಕ್ಯುಮೆಂಟ್ ಕೊಡೋಣ ಅಂತ. ಎಷ್ಟು ದಿವಸ ಅಂತದ ಕೆಲಸ ಮಾಡೋದು, ದುಡ್ಡು ಮಾಡೋಣ? ಬರೀ ಹಮಾಲಿ ಕೆಲಸನೇ ಮಾಡೋದ, ದುಡ್ಡು ಬೇಕಲ್ಲೋ.
ಆಗ ನೀನ ಅಂತ ಪುಕ್ಷಟೆ ಅಂತ ಈ ಪುಕ್ಷಟೆ ದುಡ್ಡೆಲ್ಲ ಬೇಡ, ನೀಯತ್ತಾಗಿ 10 ರೂಪಾಯಿ ಸಿಗ್ಲಿ ಅದೇ ಸಾಕು ನನಗೆ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಗಡಂ.